ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ರಾಜಕೀಯದ ಅನುಭವದಲ್ಲಿ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ ನರೇಂದ್ರ ಮೋದಿ. ಕುಮಾರಸ್ವಾಮಿನ ನೀನು ಮೋದಿ ಅವರ ಜೊತೆ ಹೋಗು ಅಂತ ಹೇಳಲಿಕ್ಕೆ ಈ ತಲೆಯಲ್ಲಿ ಬುದ್ಧಿ ಇಲ್ಲದೆ ಹೇಳಲಿಲ್ಲ. ನನ್ನ 64 ವರ್ಷದ ರಾಜಕೀಯ ಜೀವನದಲ್ಲಿ ಕರ್ನಾಟಕ ಜನತೆಯ ಸಂಪತ್ತು ಎರಡು ಮಹಾನುಭಾವರು ಈ ರಾಜ್ಯ ಆಳ್ತಾರೆ. ಆ ಪುಣ್ಯಾತ್ಮರಿಗೆ ನಮೋ ನಮೋ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಕೇವಲ 6 ಕೋಟಿಯ ಜನತೆಯ ಮುಖ್ಯಮಂತ್ರಿ, 150 ಕೋಟಿಯ ಜನತೆಯ ಈ ಒಬ್ಬ ಪ್ರಧಾನಮಂತ್ರಿಯ ಬಗ್ಗೆ ಒಬ್ಬ ಮುಖ್ಯಮಂತ್ರಿ. 3 JDSಗೆ ಸೀಟ್ ಅಲ್ಲ, ನನಗೆ 28 ಸೀಟು. ಏನು ಈ ರಾಜ್ಯದಲ್ಲಿ ಯಡಿಯೂರಪ್ಪನವರೇ 60 ವರ್ಷ ದುಡಿದಿದೆ, ನೀವೆಲ್ಲಿ ಕರೆದ್ರೆ ಅಲ್ಲಿ ಬರ್ತೇನೆ. ಈ ರಾಜ್ಯದಿಂದ ಕನಿಷ್ಠ 24 ಸ್ಥಾನಗಳನ್ನ INDA ನಲ್ಲಿ ನಾನು ಅನವಶ್ಯಕವಾಗಿ ಮಾತಾಡೋದಿಲ್ಲ. ಅವರ ಕನಸು 400 ಸ್ಥಾನಗಳನ್ನ ಏನು ಗಳಿಸಬೇಕು ಅಂತ ಇದ್ದಾರೋ ಅದಕ್ಕೆ ನಾವು ಕನಿಷ್ಠ 24 ಸ್ಥಾನಗಳನ್ನ ಕೊಡುಗೆ ನಾವು ಕೊಟ್ಟಿದ್ದೇವೆ.
ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಒಂದು ಜೋಡೆತ್ತುಗಳು ಇದೇ ರೀತಿ ರಾಜಕೀಯ ಪ್ರವೇಶವನ್ನು ಮಾಡಿದ್ದವು. ಆದರೆ ಈಗ ಒಂದು ಎತ್ತು ಬದಲಾಗಿದೆ, ಮಗದೊಮ್ಮೆ ಜೋಡೆತ್ತಿನ ರೂಪದಲ್ಲೇ ಬಂದಂತೆ ಕಾಣಿಸುತ್ತಿದೆ. ಆ ಜೋಡೆತ್ತುಗಳು ಅಂದು ಕುಮಾರಸ್ವಾಮಿ ಮತ್ತು ಡಿಕೆ ಶಿವಕುಮಾರ್ ಎಂಬ ಬಣ್ಣನೆಗೆ ಒಳಗಾಗಿದ್ದರೆ, ಇವತ್ತು ಅದನ್ನು ನರೇಂದ್ರ ಮೋದಿ ಮತ್ತು ದೇವೇಗೌಡರು ಅಂತ ಬೇಕಿದ್ದರೆ ಹೇಳುವವರು ಹೇಳಬಹುದು. ಮೋದಿ ಇದ್ದ ವೇದಿಕೆಯಲ್ಲಿ ದೇವೇಗೌಡರು ಇವತ್ತು ಮೈಸೂರಿನಲ್ಲಿ ನಡೆಸಿದ ಭಾಷಣ ಬಹು ಜನರನ್ನು ಆಶ್ಚರ್ಯಕ್ಕೆ ದೂಡಿದೆ. ಕಾರಣ, ಈ ವಯಸ್ಸಿನಲ್ಲಿ ಅವರು ತೋರಿಸಿದ ಆವೇಶ, ಆವೇಗ, ಉತ್ಸಾಹ ಮತ್ತು ನೆನಪಿನ ಶಕ್ತಿಯಿಂದ ತೆಗೆದ ಕೆಲವು ವಿಚಾರಗಳು, ಈ ಎಲ್ಲವೂ ವಿಚಾರಿಸಿ ಆಶ್ಚರ್ಯ ತಂದಿದೆ. ಎರಡನೇದು, ಅವರ ಆರ್ಭಟಕ್ಕೆ ಬಹುಶಃ ಬಹುಜನರು ಇನ್ನೂ ಚಕಿತರಾಗಿರಬಹುದು.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.